ಹ್ಮ್.
ಅವ್ರಿಗಾಗಿ ಒಂದು super duper hit song ready ಮಾಡಿದ್ದೀನಿ, ಕೇಳಿ.
ಹಾಂ ಸರ್, ಹೇಳಿ.
ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅಣ್ಣ ಸಹನೆಯಲ್ಲಿ ಶ್ರೀರಾಮ ಅವತಾರ, ಅಣ್ಣ ಸಹನೆಯಲ್ಲಿ ಶ್ರೀರಾಮ ಅವತಾರ. ಇವರು ಸಿಡಿದದ್ರೆ, ಇವರು ಸಿಡಿದದ್ರೆ, ಇವರು ಸಿಡಿದದ್ರೆ ಹನುಮ ಪ್ರಹಾರ. ಯಾರು ಮಾಡಬೇಡಿ ಸಂಚು, ಹೇ ಯಾರು ಮಾಡಬೇಡಿ ಸಂಚು. ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ ಪವರ್ ಪಂಚು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರು ಕೆಣ್ಕೋ ಮುಂಚೆ ದಮ್ಮಿರ್ಲಿ. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರು ಕೆಣ್ಕೋ ಮುಂಚೆ ದಮ್ಮಿರ್ಲಿ. ಬರ್ಬೇಡ ಬರ್ಬೇಡ ಹತ್ರ, ಬರ್ಬೇಡ ಬರ್ಬೇಡ ಹತ್ರ, ನೀ ದಿಕ್ಕಾಪಲಾಯ್ತೀಯ ಮಾತ್ರ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. Bairathi Ranagal ಹಾರ್ಬಟಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. Bairathi Ranagal ಹಾರ್ಬಟಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. ಎಲ್ಲ ಟಿಕೆಟ್ಸು ಶೋಲ್ಡಾಯ್ತು, ಹೇ ಎಲ್ಲ ಟಿಕೆಟ್ಸು ಶೋಲ್ಡಾಯ್ತು. ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶಿವಣ್ಣ.
ತುಂಬಾ ಚೆನ್ನಾಗಿದೆ ಸರ್ ಸಾಂಗ್.
ಚೆನ್ನಾಗಿದೆಯಾ ಸಾಂಗು?
ಸರ್.